Bagalkot BJP Janakrosh ಯಾತ್ರೆಯಲ್ಲಿ ಭಿನ್ನಮತ ಸ್ಫೋಟ ಆಗಿದೆ. ರಾಜ್ಯಾಧ್ಯಕ್ಷ ವಿಜಯೇಂದ್ರ ಎದುರೇ ನಾಯಕರು ಪರಸ್ಪರ ವಾಗ್ವಾದಕ್ಕಿಳಿದರು. ವೀರಣ್ಣ ಚರಂತಿಮಠ್ ಮತ್ತು ಎಂಎಲ್ಸಿ ಪಿಎಚ್ ಪೂಜಾರ ಬಣಗಳ ನಡುವೆ ಪೈಪೋಟಿ ನಡೆಯಿತು. ಬಿವೈ ವಿಜಯೇಂದ್ರ ಸ್ವಾಗತಕ್ಕೆ ಬಂದ ಸಿಪಿಎಚ್ ಪೂಜಾರ ಪರ ಬಣ. ರಾಜ್ಯಾಧ್ಯಕ್ಷ ವಿಜಯೇಂದ್ರ ಎದುರೇ ನಾಯಕರು ಪರಸ್ಪರ ವಾಗ್ದಾಳಿಕ್ಕಿಳಿದರು. ಬಿವೈ ವಿಜಯೇಂದ್ರ ಸ್ವಾಗತಕ್ಕೆ ಬಂದಿದ್ದ ಸಿಪಿಎಚ್ ಪೂಜಾರ ಪರಬಣ.
ಎಲ್ಲರೂ ಬರ್ರಿ ಸರ್, ಅಲ್ಲೇ ಅಲ್ಲೇ ಒಂದೇ ಕಡೆ ನಿಂತು ಸ್ವಾಗತ ಮಾಡಿದ್ರೆ ಚಂದ ಆಗುತ್ತೆ ಅದು. ನಾವೆಲ್ಲರೂ ಬೇರೆ ಬೇರೆ ಆದ್ರೆ ಸರಿ ಆಗೋಲ್ಲ. ಬರ್ರಿ ಸರ್, ಈಗ ಎಲ್ಲರೂ ಇಲ್ಲಿ ಬಂದು ನಿಂದ್ರೋದಕ್ಕಿಂತ ಅಲ್ಲಿ ಹೋಗಿ ಎಲ್ಲರೂ ಒಂದೇ ಕಡೆ ಮಾಡಿದ್ರೆ ಸರ್ ಸರಿ ಆಗುತ್ತೆ ಸರ್. ಬರ್ರಿ ಸರ್, ನಾನು ಬರ್ತೀನಿ ಬರ್ರಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.